ಹೋಗಿ ಏನು ಅನ್ಸುತ್ತೆ ಸರ್?
ಹೌದು,
ಹಾಂ ಸರ್.
ಅದು ಈ ಕಾಡಿದೆಯಲ್ಲ, ಇದು ಒಂದು ರಿಸರ್ವ್ ಫಾರೆಸ್ಟು.
ಹಾಂ ಸರ್.
ಆಮೇಲೆ ಲಕ್ಷಾಂತರ ವರ್ಷದಿಂದ ಇದು ಕಾಡೇ. ಇದು ಭಯಂಕರ ಕಾಡು. ಇದು ಎಂಥ ಕಾಡು ಅಂದರೆ ಭಾರಿ ದುರ್ಗಮವಾದ ಕಾಡು. ಜೊತೆಗೆ ಇದ್ರೊಳಗೆ 10 ಅಡಿ ಮುಂದೆ ಹೋಗ್ಲಿಕ್ಕೂ ಕಷ್ಟ ಆಗ್ತಾ ಉಂಟು. ಜೊತೆಗೆ ಬಿದಿರಲ್ಲಿ ನಮ್ಮಲ್ಲಿ 3 ಜಾತಿ 4 ಜಾತಿ ಬಿದಿರು ಉಂಟು. ಅದರಲ್ಲಿ ಇದು ಕಿರಿಬಿದಿರು ಅಂತ ಒತ್ತೊತ್ತಾಗಿರ್ತದೆ. ಇದು ಸಾಕಿದಾನೆ ಹೋಗಕ್ಕೆ ಸಾಧ್ಯನೇ ಇಲ್ಲದಂಥ ಕಾಡು. ಆಮೇಲೆ ಒಂದು 10 ಅಡಿ ದೂರದಿಂದಲೂ ಡಾಟ್ ಮಾಡೋಕ್ಕಾಗಲ್ಲ, ಆ ರೀತಿ ಕಾಡು. ಯಾಕೆಂದರೆ ಡಾಟ್ ಮಾಡಿದ ಈ ಸಿರಿಂಜಿಗೆ ಒಂದು ಸಣ್ಣ ಕಡ್ಡಿ ತಗಲಿರೋ ಅದು ಗುರಿ ತಪ್ಪಿ ಹೋಗ್ತದೆ. ಆಮೇಲೆ ಮತ್ತೊಂದು ಅಂದರೆ ಭಾರಿ ಚಿಕ್ಕಾದ ಫಾರೆಸ್ಟು. ನೆನ್ನೆನೂ ಇಲ್ಲಿ ವಿಕ್ರಾಂತ್ ಇತ್ತು, ಇಲ್ಲೊಂದು ಕೆಳಗಡೆ ಕಾಡಲ್ಲಿ. ಇದು ಕಾನನಹಳ್ಳಿ ರಿಸರ್ವ್ ಫಾರೆಸ್ಟ್. ಇದು ಒಂದು ಸೈಡು ಹಾಸನ ಜಿಲ್ಲೆ, ಇನ್ನೊಂದು ಸೈಡು ಚಿಕ್ಕಮಗಳೂರು ಜಿಲ್ಲೆ, ಮಧ್ಯೆ ಒಂದು ಹೈವೇ ಹೋಗಿದೆ. ಈಗ ಬೆಳಿಗ್ಗೆ ಏನಾಯಿತು, ಕಾಫಿ ತೋಟದಲ್ಲಿತ್ತು. ನಮ್ಮ ಸಾಕಾನೆಗಳು ಒಳಗೆ ಹೋದ ಕೂಡಲೇ ಆನೆ ಈ ಕಾಡೊಳಗೆ ನುಗ್ಗಿ ವಾಪಸ್ಸು ನೆನ್ನೆ ಇತ್ತಲ್ಲ ಆ ಕಾಡಿಗೆ ಹೋಯ್ತು. ಆಮೇಲೆ ಅಲ್ಲಿ ಆನೆನ ಒಳಗೋಗಿ ನೋಡ್ತಾ ಇರ್ಬೇಕಾದ್ರೆ ಮತ್ತೆ ವಾಪಸ್ ಬಂದು ಈಗ ಬೆಳಿಗ್ಗೆ ಇದ್ದ ಕಾಡಿಗೆ ವಾಪಸ್ ಬಂದಿದೆ. ಜೊತೆಗೆ ಅದೇ ಸಮಯದಲ್ಲಿ ಇಲ್ಲಿಂದ ಸುಮಾರು 5-6 ಕಿಲೋಮೀಟರ್ ದೂರದಲ್ಲಿದ್ದ ಭೀಮಾ ಆನೆ ನಮ್ಮ ಸಾಕಾನೆಗಳದ್ದು ಸ್ಮೆಲ್ ಹಿಡ್ಕೊಂಡು ಈಗ ಬರ್ತಾ ಇದ್ದಾನೆ. ಬಂದು ಈಗ ಎಂಟ್ರಿ ಕೊಟ್ಟಾಯಿತು. ಯಾವ ಟೈಮಲ್ಲಿ ಎಲ್ಲಿ ಬಂದು ಅಟ್ಯಾಕ್ ಮಾಡ್ತಾನೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಮ್ಮ ಸಾಕಿದ ಆನೆಗಳನ್ನೆಲ್ಲ ಅಲ್ಲಿ ಕಾಡೊಳಗಿದ್ದವನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ತಂದು ಒಂದು ಕಡೆ ನಿಲ್ಲಿಸಿದ್ದಾರೆ. ಇದೊಂದು ತುಂಬ ಕಷ್ಟಕರವಾದ ಒಂದು ಆಪರೇಷನ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಭೀಮನ ದಾಳಿ ಆದರೆ ಇಲ್ಲಿ ನಮ್ಮ ಸಾಕಾನೆಯಲ್ಲಿ ಒಂದ ಎರಡ ಹೋದರೂ ಹೋಗ್ಬೋದು ಸತ್ತು, ಆ ರೀತಿ. ಯಾಕೆಂದರೆ ಭೀಮಗಿನ್ನೂ ಮದ ಕಡಿಮೆ ಆಗಿಲ್ಲ. ಅಷ್ಟೇ ಅಲ್ಲ, ಇದು ಭೀಮನ ಏರಿಯಾ. ಆ ಏರಿಯಾದೊಳಗೆ ಭೀಮನ ಜೊತೆ ಇರೋ ಒಂದು ಬೀಟಮ್ಮ 1 2 ಎಲ್ಲ ಆನೆಗಳು, ಅದರಲ್ಲಿ ಒಂದು ಹೆಣ್ಣಾನೇನು ಹೀಟಿಗೆ ಬಂದಿದೆ. ಬೇರೆ ಪರಕೀಯರು ಯಾರ ಬಂದರು ಇಲ್ಲ ಬೇರೆಯವರು ನನ್ನ ಸಾಮ್ರಾಜ್ಯಕ್ಕೆ ಬಂದರು ಅಂತ ಹೇಳಿ ಭೀಮ ತಿರುಗಿ ಬಿದ್ದು ಈಗ 5 ಕಿಲೋಮೀಟ್ರಿಂದ ಹುಡ್ಕೊಂಡು ಬರ್ತಾ ಇದ್ದಾನೆ ನಮ್ಮ ಕಾಡಾನೆಗಳಿಗೆ ಫೈಟ್ ಮಾಡೋಕ್ಕೆ. ನಾನು ನಿಂತಿದ್ದೀನ ಅಲ್ಲಿಂದ ನನ್ನ ಮುಖದ ಎದುರಿಗೆ ಕೆಲವೇ ಮೀಟ್ರ್, ಒಂದು 300-ರಿಂದ 400 ಮೀಟ್ರ್ ದೂರದೊಳಗೆ, 300 ಮೀಟ್ರು ಇಲ್ಲ ಅಷ್ಟು ದೂರದಲ್ಲಿ ಭೀಮ ನಿಂತಿದ್ದಾನೆ. ಅದ್ರ ಪಕ್ಕದಲ್ಲಿ ವಿಕ್ರಾಂತ್ ಇದೆ. ಈಗ ಮತ್ತೆ ವಿಕ್ರಾಂತನ ಹಿಡಿಯಕ್ಕೆ ಹೋದಾಗ ಮತ್ತೆ ಭೀಮ ಬಂದು ಅಟ್ಯಾಕ್ ಮಾಡೋ ಚಾನ್ಸ್ ಇರ್ಬೋದು. ಬೆಸ್ಟ್ ಅಂದರೆ ಇವತ್ತಿನ ಈ ಆಪರೇಷನ್ನ ಬಿಟ್ಟು ಹೋಗೋದು ಒಳ್ಳೆಯದು. ಇಲ್ಲ ಅಂದರೆ ಮುಂದೆ ಏನೇನು ಅನಾಹುತ ಆಗ್ತದೆ ಅಂತ ಹೇಳೋಕೆ ಆಗಲ್ಲ.
ಭಾರಿ ಕ್ರಿಟಿಕಲ್ ಆಗಿದೆ. ಯಾವ ಸಮಯದಲ್ಲಿ ಏನಾಗ್ತದೆ ಅಂತಲೂ ಹೇಳೋದು ಕಷ್ಟ. ನಾನು ನಿಂತಿರೋ ಜಾಗದಲ್ಲಿ ನಮಗೂ ಕಷ್ಟ, ಇಲ್ಲಿ ರೋಡಲ್ಲಿ ನಿಂತಿರೋ ಜಾಗದಲ್ಲೂ ಯಾವಾಗ ಬಂದು ಅಟ್ಯಾಕ್ ಮಾಡ್ತಾನೋ, ಇನ್ನೇನಾರು ರೋಡಿಂದ ಹೊರಗೆ ಹೊರಟ್ರೆ ನಾವು ಹೇಗೆ ತಪ್ಪಿಸ್ಕೊಳೋದು ಅಂತ ನಾವು ತಲೆಬಿಸಿಯಲ್ಲಿ ನಿಂತಿದ್ದೀವಿ. ಇಡೀ ಸುಮಾರು ಒಂದು 150-200 ಸಿಬ್ಬಂದಿಗಳು, ETF, RRT, ಫಾರೆಸ್ಟ್ಗಳು, ರೇಂಜರ್ಗಳು ಮತ್ತು DFO ಎಲ್ಲರೂ ಆತಂಕದಲ್ಲಿದ್ದಾರೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಆ ಸಾಕಿದ ಆನೆಗಳನ್ನ ನಾವು ಕಾಪಾಡ್ಕೊಳ್ಳೋದೇ ಕಷ್ಟ ಆಗಿದೆ. ನಾನು ಅದಕ್ಕೆ ಮಾತು ಹೇಳಿದೆ, ಲಾರಿ ಹತ್ತೆ ನಿಲ್ಲಿಸ್ಬಿಡಿ, ಭೀಮಾ ರೋಷಾವೇಶದಿಂದ ಬಂದು ಅವನು ಇಚ್ಛೆಯಿಂದ ಹೊಡಿತಾನೆ, ಆದರೆ ನಮ್ಮ ಸಾಕಿದ ಆನೆಗಳು ನೀವು ಹೇಳಿದ ಮೇಲೆ ಆ ಕಾಡಾನೆ ಮೇಲೆ ಅಟ್ಯಾಕ್ ಮಾಡಕ್ಕೆ ಹೋಗ್ಬೇಕಷ್ಟೇ ಅರ್ಧಂಬರ್ಧ ಮನಸ್ಸಲ್ಲಿ ಅಂತ ಹೇಳಿದೆ. ಈಗ ಮುಂದಿನ ಪ್ಲ್ಯಾನ್ ಏನು ಅಂತ ಗೊತ್ತಿಲ್ಲ, ಏನಾಗುತ್ತೆ ಏನು ಅಂತ ಕಾದು ನೋಡಬೇಕು. ಅಭಿಮನ್ಯು ಇದ್ದಿದ್ರೂ ಏನು ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಯಾಕೊತ್ತಾ, ಈ ಕಾಡೊಳಗೆ ಸಾಕಿದ ಆನೆ ಮೇಲೆ ಒಬ್ಬ ಮನುಷ್ಯ ಕೂತ್ಕೊಂಡು ಹೋಗಂಗಿಲ್ಲ, ಸಾಕಿದ ಆನೆನೂ ಆನೆ ಹೋಗೋದೇ ಕಷ್ಟ. ಅಕಸ್ಮಾತ್ ಈಗ ಏನಾರ ಅಭಿಮನ್ಯು ಇದ್ದು ಅಭಿಮನ್ಯು ಭೀಮ ಮುಖಾಮುಖಿಯಾಗಿದ್ದರು ಅಭಿಮನ್ಯಿಗೂ ಕಷ್ಟ ಇರ್ತಿತ್ತು. ಯಾಕೆಂದರೆ ಭೀಮ 6-6.5 ಸಾವಿರ KG ಇದ್ದಾನೆ, ಕಾಡಾನೆ ಬೇರೆ, ಹೈಟ್ ಇದ್ದಾನೆ,
ಹ್ಞೂ
ಅವೆಲ್ಲ ಕಾರಣದಿಂದ ಅಭಿಮನ್ಯು ಇದ್ದರೂ ಸ್ವಲ್ಪ ಕಷ್ಟನೇ ಆಗ್ತಿತ್ತು.
ಹ್ಞೂ
ಆದರೆ ಏನು ಈಗ ವಿಕ್ರಾಂತನ ಹಿಡಿಯೋಕ್ಕೆ ಓಡಾಡ್ತಿದೀವಲ್ಲ, ವಿಕ್ರಾಂತನ ಹತ್ರ ಬಚಾವಾಗೋದು ಕಷ್ಟ. ನಮ್ಮ ಈಗ ಬಂದಿರೋ ಆನೆ ವಿಕ್ರಾಂತನ ಹಿಡಿಯೋಕ್ಕೆ ಅಭಿಮನ್ಯು ಇರಲೇಬೇಕಿತ್ತು. ಯಾಕೆಂದರೆ ವಿಕ್ರಾಂತಿಗೆ ಫುಲ್ ಮದ ಬಂದ್ಬಿಟ್ಟಿದೆ. ಈಗ ಕಾಡೊಳಗೆ ಹೋದಾಗ ನಿನ್ನೆ ಇವತ್ತು ಎಲ್ಲ ನಮ್ಮ ಆ ಟ್ರ್ಯಾಕರ್ ಹುಡುಗರು, ನಮ್ಮ ಆನೆ ಹುಡುಗರು, ನಮ್ಮ ನಾಗರಹೊಳೆ, ಬಂಡೀಪುರ ಇಲ್ಲ ದುಬಾರೆಯಿಂದ ಬಂದ ಹುಡುಗರನ್ನೆಲ್ಲ ಅಟ್ಟಾಡಿಸ್ಬಿಡ್ತೀವಿ ಇವತ್ತು. ಒಟ್ಟಾರೆ ನಾನು ಹೇಳೋದಾದ್ರೆ ಈ ಮದ ಆನೆಗಳನ್ನ ಹಿಡಿಯೋದು ತಪ್ಪು, ಹಿಡಿಲೂಬಾರ್ದು. ಬೇರೆ ಈಗ ಸಾಯ್ತಾರ ಆನೆಗಳು, ಮತ್ತೊಂದು ಒಂದು 14-15 ವರ್ಷದ ಒಂದು ಮಕನ ಆನೆ ಭಾರಿ ತೊಂದರೆ ಕೊಡ್ತಾ ಉಂಟು, ಅದನ್ನೇ ಹಿಡಿಯೋದು ಒಳ್ಳೇದು ಅನ್ನಿಸ್ತದೆ.
ಸರ್, ಇದೇ ಫಸ್ಟ್ ಟೈಮ್ ಈ ಥರ ಎರಡು ದಿನ ಕ್ಯಾನ್ಸಲ್ ಆಗಿರೋದು ಆಪ್ರೇಷನ್, ಇಲ್ಲ ಇದಕ್ಕಿಂತ ಮುಂಚೆನೂ ಆಗಿದೆಯಾ ಯಾವ ಥರ?
ಹಿಂದೆ ಕೆಲವು ಟೈಮೆಲ್ಲ ಆಗಿದ್ದಿದೆ, ಯಾಕೆ ಭೀಮ ಬಂದು ಓಡಿ ಬಂದಿರೋದುಂಟು, ಕೆಲವು ಟೈಮು ಆನೆ ಕುದುರೆ ಓಡಿರೋದು ಉಂಟು ಕಾಡೊಳಗೆ, ನಾವು ಹೋದಂಗೆ ಹೋದಂಗು ಓಡಿ ಓಡಿ ತಪ್ಪಿಸ್ಕೊಂಡಿರೋದು ಉಂಟು, ಇಂಥವೆಲ್ಲ ಆಗಿದ್ದಾವೆ. ಆದರೆ ಈಗ ಭೀಮಾಕ್ಕಿಂತ ನಿನ್ನೆ ಸ್ವಲ್ಪ ತಲೆ ಓಡಿಸಿ ಈ ಸ್ಥಳೀಯರನ್ನ ಮಾತ್ರ ಕೇಳ್ಕೊಂಡಿದ್ರೆ ಹೊಡಿಬೋದಿತ್ತು. ಯಾಕೆಂದರೆ ನಿನ್ನೆ ನಾವೊಂದು ಕಡೆ ನಿಂತಿದ್ದು, ಅಲ್ಲಿ ಎರಡು ಸರಿ ನನ್ನಿಂದ ಒಂದು 50-100 ಅಡಿ ದೂರಕ್ಕೆ ಆನೆ ಬಂದು ಹೋಯ್ತು. ಅವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಎಲ್ಲ ಇದ್ದರು, ಆದರೆ ಅವ್ರ ಹತ್ರ ರೈಫಲ್ ಇರಲಿಲ್ಲ, ಡಾಟ್ ಮಾಡೋ ರೈಫಲ್ ಇರಲಿಲ್ಲ. ಅದೇನಾರ ಅವ್ರ ಕೈ ಕೊಟ್ಟು ನಿಲ್ಸಿದ್ರೆ ನಮ್ಮ ಫಾರೆಸ್ಟ್ನವರೇ ಬೇರೆ ಎಲ್ಲ ಇದ್ದರು, ಅವರೇ ಹೊಡಿತಿದ್ರು, ACF ಇದ್ದರು, ರೇಂಜರೆಲ್ಲ. ಅಲ್ಲಿ ಇರೋದೇ 2 ರೈಫಲ್ಗಳು, ಒಂದು 4-5 ಕಳಿಸ್ಬೇಕು. ಇಲ್ಲಿ ಒಂದು 2 ಇಡೀ ಕರ್ನಾಟಕ ಸ್ಟೇಟಲ್ಲಿ 2 ಇರೋದಾ ರೈಫಲ್ಗಳು? ಅದೆಲ್ಲ ಆಗ್ತದೆ. ನಮ್ಮ ಫಾರೆಸ್ಟ್ನವರು ಹುಷಾರಿದ್ದಾರೆ, ಧೈರ್ಯವಂತರು ಇದ್ದಾರೆ. ಆದರೆ ಕೆಲವು ಟೈಮು ಕಾಡುಪ್ರಾಣಿಯ ಅದರದ ಒಂದು ಇಂಟೆಲಿಜೆಂಟ್ ಮುಂದೆ ನಾವು ದಡ್ಡರಾಗ್ತೀವಿ.
ಓಕೆ ಓಕೆ ಸರ್, ಅಂದರೆ ನಾಳೆನೂ ಕ್ಯಾಪ್ಚರ್ ನಡೆಯೋದು ಡೌಟ್ ಇದೆ ಸರ್.
ಇವೇ ಇದನ್ನ ಹಿಡಿದಲ್ಲೇ ಈಗ ಏನಿದೆ, ಈ ಆನೆ ಹಿಡಿದಲ್ಲೇ ಬೇರೆ ಆನೆ ಹಿಡಿಯಕ್ಕೆ ಹೋಗೋದಾದ್ರೆ ತುಂಬ ಆನೆಗಳಿದಾವೆ ಅಲ್ಲಿ. ಬೇರೆ ಕಡೆ ಬೇರೆ ಬೇರೆ ಆನೆಗಳಿದಾವೆ. ಈಗ ವಿಕ್ರಾಂತ್ ಯಾರಿಗೇನು ಮಾಡಿಲ್ಲ, ಅದು 2 ವರ್ಷದಿಂದ ಹಿಡಿಯಕ್ಕೆ ಓಡಾಡ್ತಾ ಇದ್ದಾರೆ, 2 ವರ್ಷದಿಂದ ತಪ್ಪಿಸ್ಕೊಂಡು ತಿರುಗ್ತಾ ಇದೆ. ಆದರೆ ಅದಕ್ಕೆ ಫುಲ್ ಮದ ಬಂದಿದೆ, ಎಲ್ಲಿ ಕ್ರಾಲ್ಗಳಿಲ್ಲ ಅಂತ ಅದನ್ನ ಆನೆ ತಗೊಂಡೋಗಿ ಎಲ್ಲಿಗೆ ಬಿಡೋದು? ಬಿಟ್ಟು ಒಂದು ತಿಂಗಳ 2 ತಿಂಗ್ಳಿಗೆ ಬಂದರೆ ಅದು ಇನ್ನೂ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡುತ್ತೆ. ಇಷ್ಟವರೆಗೆ ಯಾರ ಮೇಲೂ ಮಾಡಿಲ್ಲ, ಯಾರನ್ನೂ ಕೊಂದಿಲ್ಲ. ಅಷ್ಟು ಒಳ್ಳೆ ಆನೆ ಅದು.
ಓಕೆ ಓಕೆ ಸರ್, ಮಕ್ಕಳ ನೆಕ್ಸ್ಟು ಹಿಡಿದ್ರೆ ಅದೇ ಒಳ್ಳೇದು ಅಂತೀರಾ ವಿಕ್ರಾಂತ್ ಭೀಮನ್ ಜೊತೆ?
ಮಕ್ನ ನಿನ್ನೆ ಅರ್ಧ ಗಂಟೆಯಲ್ಲಿ ಹೊಡೆದಾಕ್ಬೋದಿತ್ತು. ನಿನ್ನೆ ಮಧ್ಯಾಹ್ನ ಮೇಲೆ ಇದು ಫೇಲ್ಯೂರ್ ಆದ ಕೂಡ ಅಲ್ಲಿಗೆ ಹೋಗಿದ್ರೆ ಒಂದು ಓಪನ್ ಜಾಗದಲ್ಲಿ ಒಂದು ಕಾಫಿ ತೋಟದಲ್ಲಿ ಮಲಗಿತ್ತು. ನಮ್ಮ 2 ಆನೆ ಸಾಕಿತ್ತು, ಅದನ್ನು ಹೊಡೆದು ಹೊಡಿಯೋಕ್ಕೆ ಒಂದು ಆನೆ ಸಾಕಿತ್ತು, ಇಲ್ಲ ನಡ್ಕೊಂಡು ಹೋಗಿ ಹೊಡಿಬೋದಿತ್ತು. ಅಂತೂ ಈಗೆಲ್ಲ ಆಗಿದೆ. ಈಗ ಒಂದು ಸ್ವಲ್ಪ ಕ್ರಿಟಿಕಲ್ ಆಗಿದೆ. ಯಾರು ಏನು ಯಾವ ಟೈಮಲ್ಲಿ ಏನಾಗ್ತದೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಮುಂದಿನ ಇವ್ರ ಪ್ಲ್ಯಾನ್ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ನೋಡ್ಬೇಕು ಮುಂದೆ.
Okay okay sir, thank you sir.
Welcome.